ಏನಾಗಿದೆ ಸರ್ ಆಕ್ಚುಲಿ?
ನಾನು ಮಕ್ಕಳಿಗೆ ಕನ್ನಡ ಹೇಳಿಕೊಡ್ತಾ ಇದ್ದಾಗ ಫೋನ್ ಬಂತು. ಫೋನ್ ಬಂದು ಅವರು ನಾನು ನಾಗತಿಹಳ್ಳಿ ರಮೇಶ ಅಂತ ಹೇಳಿದರು. ಒಂದೇ ಸಮನೆ ಸರ್ಕಾರದ ಮೇಲೆ ಅಟ್ಯಾಕ್.
ನಮಸ್ಕಾರ, 8ಕ್ಕೆ 8 ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ನಿಕೇಶ್ ಕೊಠಾರಿ. ಇದೀಗ ಈ ಕ್ಷಣದ ಹೆಡ್ಲೈನ್ಸ್. ರಾಜ್ಯಾದ್ಯಂತ ಲಾರಿ ಮಾಲೀಕರ ಮುಷ್ಕರ, ನಿಂತಲ್ಲೇ ನಿಂತಿವೆ ಲಕ್ಷಾಂತರ ಲಾರಿಗಳು. ಗೂಡ್ಸ್ ಟ್ರಾನ್ಸ್ಪೋರ್ಟ್ ಸಂಪೂರ್ಣ ಬಂದ್. ಸಿದ್ದರಾಮಯ್ಯಗೆ ಇಂದು ಬಿಗ್ ಡೇ. ಲೋಕಾಯುಕ್ತ ಬಿ ರಿಪೋರ್ಟ್ ಬಗ್ಗೆ ತಕರಾರು, ಹೆಚ್ಚುವರಿ ತನಿಖೆಗೆ ನೀಡಿದ್ರೆ ಸಿಎಂಗೆ ಸಂಕಷ್ಟ. ಮುಸ್ಲಿಮರಿಗೆ ಬೇಕಾ ಅಲ್ಪಸಂಖ್ಯಾತ ಟ್ಯಾಗ್? ಸರ್ಕಾರದ ವಿರುದ್ಧ ಹಿಂದೂ ಹುಲಿ ರಾಂಗ್. ಇಂದು ಒಕ್ಕಲಿಗ ಸಭೆ ಕರೆದ ಡಿಸಿಎಂ. ಸಕ್ಕರೆ ನಾಡಿನಲ್ಲಿ ಮತಾಂತರ ಭೂತ, ಕ್ರಿಶ್ಚಿಯನ್ ಮಿಷನರಿಗಳ ವಿರುದ್ಧ ಹಿಂದೂ ಸಂಘಟನೆಗಳ ಹೋರಾಟ. ಇಂದು ಶ್ರೀರಂಗಪಟ್ಟಣದಲ್ಲಿ ಪ್ರತಿಭಟನಾ ಮೆರವಣಿಗೆ. ಮಗಳ ಮದುವೆಗೆ ಅಣಿಯಾಗಿದ್ದವರಿಗೆ ಆಘಾತ. ಮನೆ ಕಳ್ಳತನಕ್ಕೆ ಬೆಚ್ಚಿ ಬಿದ್ದ ಸೈನಿಕ. ಬೀದರ್ನಲ್ಲಿ ನೊಂದ ಕುಟುಂಬದ ಕಣ್ಣೀರು. ದುಬಾರಿ ದುನಿಯಾದಿಂದ ಬೇಸತ್ತ ರಾಜ್ಯ ಲಾರಿ ಮಾಲೀಕರು ಬಂದ್ಗೆ ಕರೆ ಕೊಟ್ಟಿದ್ದಾರೆ. ತಡರಾತ್ರಿಯಿಂದಲೇ ಬಂದ್ ನಡೀತಾ ಇದೆ. ಈ ಕುರಿತು ಒಂದು ಸ್ಪೆಷಲ್ ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಒಡಕಿನ ಮಧ್ಯೆ ತಡರಾತ್ರಿಯಿಂದ ಲಾರಿ ಮುಷ್ಕರ. 24 ಗಂಟೆವರೆಗೂ ರೋಡಿಗಿಳಿಯದ ಗೂಡ್ಸ್ ವೆಹಿಕಲ್. ಡೀಸೆಲ್ ದರ ಏರಿಕೆ, ಟೋಲ್ ಶುಲ್ಕ ಹೆಚ್ಚಳ, ಆರ್ಟಿಒ ಅಧಿಕಾರಿಗಳ ಕಿರುಕುಳ ಸೇರಿದಂತೆ ಹಲವು ವಿಚಾರಗಳನ್ನ ಮುಂದಿಟ್ಟುಕೊಂಡು ಲಾರಿ ಮುಷ್ಕರ ಮಾಡ್ತಾರೆ. ತಡರಾತ್ರಿಯಿಂದಲೇ ರಾಜ್ಯ ಲಾರಿ ಮಾಲೀಕರ ಸಂಘ ಮಾಡ್ತಿದ್ದು, ಯಾವುದೇ ಲಾರಿಗಳು ರಸ್ತೆಗಿಳಿಯಲ್ಲ. ಲಾರಿ ಮಾಲೀಕರ ಡಿಮ್ಯಾಂಡ್: ಡೀಸೆಲ್ ದರ ಹೆಚ್ಚಳ ಕಡಿಮೆ ಮಾಡಬೇಕು, ಹೆದ್ದಾರಿಗಳಲ್ಲಿ ಟೋಲ್ ವಸೂಲಿ ನಿಲ್ಲಿಸಬೇಕು, ಆರ್ಟಿಒ ಬಾರ್ಡರ್ ಚೆಕ್ ಪೋಸ್ಟ್ ತೆಗೆದುಹಾಕಬೇಕು, ಎಫ್ಸಿ ಫಿಟ್ನೆಸ್ ಶುಲ್ಕ ಹೆಚ್ಚಳ ವಾಪಸ್ ಪಡಿಬೇಕು, ಬೆಂಗಳೂರಿನೊಳಗೆ ಗೂಡ್ಸ್ ವಾಹನ ಬಿಡಬೇಕು, ನೋ ಎಂಟ್ರಿ ಆದೇಶ ವಾಪಸ್ ಪಡೆಯಬೇಕು, ಲಾರಿ ಚಾಲಕರ ಮೇಲೆ ಹಲ್ಲೆ ನಿಲ್ಲಬೇಕು.
ಇದ್ರ ತನಕ ಏನವರು ಕಿವಿ ಚಾಚಿಲ್ಲ, ನಮ್ಮ ಹತ್ರ ಮಾತುಕತೆ ಕರೆದಿಲ್ಲ. ಕೂಡಲೇ ಅದರಿಂದ ಅನಿರ್ದಿಷ್ಟಕಾಲ ಮುಷ್ಕರಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಲಾರಿ ಮಾಲೀಕರು, ಎಲ್ಲ ಸಂಘ ಸಂಸ್ಥೆ ತೀರ್ಮಾನ ಮಾಡಿದ್ವಿ.
ಲಾರಿ ಮುಷ್ಕರದಿಂದ ಅಗತ್ಯ ವಸ್ತುಗಳು ಸಾಗಾಟಕ್ಕೆ ಬಿಸಿ ತಟ್ಟಲಿದೆ. ಹಾಗಾದ್ರೆ ಯಾವ್ಯಾವ ವಸ್ತುಗಳು ಸಿಗಲ್ಲ ಅಂತ ನೋಡೋದಾದ್ರೆ, ಏನ್ ಸಿಗತ್ತೆ? ಹಾಲು, ಔಷಧ, ದಿನಪತ್ರಿಕೆ, ಮೆಡಿಕಲ್ ಸಲಕರಣೆಗಳು ಏನು ಸಿಗಲ್ಲ. ಕಲ್ಲು, ಮರಳು, ಡೀಸೆಲ್ ಲಾರಿ, ಗೃಹ, ವಾಣಿಜ್ಯ ಬಳಕೆ, ಅಡುಗೆ ಅನಿಲ, ತರಕಾರಿ, ಹಣ್ಣು ಸರಬರಾಜು ಆಗಲ್ಲ. ಲಾರಿ ಮಾಲೀಕರ ಮುಷ್ಕರಕ್ಕೆ All India Motor Transport Corporation, petrol, diesel ಸಾಗಿಸುವ ಲಾರಿ ಮಾಲೀಕರು ಸೇರಿದಂತೆ 10 ಸಂಘಟನೆಗಳು ಬೆಂಬಲ ನೀಡಿವೆ. ಇಂದು ಒಂದು ದಿನ ಮಾತ್ರ ಟ್ಯಾಕ್ಸಿ ಸೇವೆ ಬಂದ್ ಮಾಡಲು ಏರ್ಪೋರ್ಟ್ ಟ್ಯಾಕ್ಸಿ ಡ್ರೈವರ್ ಯೂನಿಯನ್ ನಿರ್ಧರಿಸಿದೆ. ಪರಿಸ್ಥಿತಿ ನೋಡಿಕೊಂಡು ಅನಿರ್ದಿಷ್ಟಾವಧಿ ಮುಷ್ಕರದ ಬಗ್ಗೆ ನಿರ್ಧರಿಸಲಿದ್ದಾರೆ. Bureau report, Republic Kannada.
ನೋಡಿ, ಈ ಲಾರಿ ಮುಷ್ಕರದಿಂದ ಏನೆಲ್ಲ ಸಮಸ್ಯೆ ಆಗಬಹುದು ಜನಸಾಮಾನ್ಯರಿಗೆ? ನೋಡಿ, ಪ್ರತಿಯೊಂದು ಹಂತದಲ್ಲೂ ಕೂಡ ಸಮಸ್ಯೆ ಆಗ್ತಾ ಇರುವಂತದ್ದು ಜನಸಾಮಾನ್ಯರಿಗೆ. ಯಾಕಂತ ಹೇಳಿದ್ರೆ ಪ್ರತಿಯೊಂದರ ದರ ಕೂಡ ಜಾಸ್ತಿ ಆಗಿದೆ. ಹಾಲಿರ್ಬೋದು ಅಥವಾ ನೀರು, ಗ್ಯಾಸು, ಜೊತೆಗೆ ಈ ಟ್ಯಾಕ್ಸ್ ಎನ್ನುವಂಥದ್ದು ಕಸಗೂ ಕೂಡ ಕಟ್ಟುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಡೀಸೆಲ್ ಹಾಗೆ ಪೆಟ್ರೋಲ್ ದರ ಕೂಡ ಜಾಸ್ತಿ ಆಗ್ತಾ ಇರುವಂಥದ್ದು. ಈ ಡೀಸೆಲ್ ದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲಾರಿ ಮುಷ್ಕರ ಮಾಡ್ತಾ ಇರುವಂಥದ್ದು, ಅದು ಕೂಡ ಅನಿರ್ದಿಷ್ಟಾವಧಿ ಮುಷ್ಕರ. ಅದಕ್ಕೆ ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತಾರೆ ಹಾಗಾದ್ರೆ ಲಾರಿ ಮಾಲೀಕರು ಹಾಗೆ ಚಾಲಕರು? ಕಂಪ್ಲೀಟ್ ಆಗಿ ಬಂದ್ ಆಗ್ತಾ ಇರುವಂಥದ್ದು. ಈ ಬೆಂಬಲಕ್ಕೆ ಪ್ರತಿಕ್ರಿಯೆ ಯಾವ ರೀತಿಯಾಗಿ ವ್ಯಕ್ತವಾಗುತ್ತೆ? ನನ್ನ ಕಲೀಗ್ ವೀರೇಶ್ APMC market ಇಂದ, ಯಶವಂತಪುರದ APMC market ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವೀರೇಶ್, ಯಾವ ರೀತಿಯಾಗಿ ಈ ಒಂದು ಮುಷ್ಕರಕ್ಕೆ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ? ಇದರಿಂದ ಜನಸಾಮಾನ್ಯರಿಗೆ ಯಾವ ರೀತಿ ತೊಂದರೆ ಆಗ್ತಾ ಇದೆ?
ನಿಕೇಶ್, ನಾನೀಗ ಯಶವಂತಪುರದ APMC market ಹೊರಗಡೆ ಇದ್ದೇನೆ. ನೀವು ದೃಶ್ಯಾವಳಿ ಸಹ ನೋಡ್ತಿರ್ಬೋದು, ಲಾರಿಗಳು ಬಂದಂತ ಲಾರಿಗಳು ಇಲ್ಲೇ ಸ್ಟ್ರಕ್ ಆಗಿದ್ದಾವೆ. ಯಾಕಂದ್ರೆ ಡೀಸೆಲ್ ಬೆಲೆ ಏರಿಕೆ ಸೇರಿದಂತೆ ಹಲವು ಬೇಡಿಕೆ ಈಡೇರಿಸಿ ಲಾರಿ ಮಾಲೀಕರ ಸಂಘ ಇಂದು ಮುಷ್ಕರಕ್ಕೆ ಕರೆ ಕೊಟ್ಟಿದ್ರು. ಇದೀಗ ಮುಷ್ಕರ ಯಶಸ್ವಿ ಆಗುವ ಸಾಧ್ಯತೆ ಇದೆ. ಬಂದಂತ ಲಾರಿಗಳು ಇಲ್ಲೇ ಸ್ಟಾಪ್ ಆಗ್ತಿದೆ, ಮತ್ತ ಕಡೆ ಮೂವ್ಮೆಂಟ್ ಇಲ್ಲ. ದೃಶ್ಯಗಳು ಸಹ ನೋಡ್ತಿರ್ಬೋದು, ಸುಮಾರು ಲಾರಿಗಳು APMC ಒಳಗಡೆ ನಿಂತಿದೆ ಮತ್ತು ಹೊರಗಡೆ ಸಹ ನಿಂತಿದ್ದಾವೆ. ಯಾಕಂದ್ರೆ ಒಂದ್ ಕಡೆ ಡೀಸೆಲ್ ದರ ಏರಿಕೆ ಆಗಿದೆ, ಮತ್ತೊಂದ್ ಕಡೆ ಆ FC ವಿಚಾರವಾಗಿ ಗೊಂದಲ ಮೂಡಿದೆ, ಮತ್ತೊಂದ್ ಕಡೆ ಟೋಲ್ ದರ ಹೆಚ್ಚಳವಾಗಿದೆ. ಹೀಗೆ ಹಲವು ಬೇಡಿಕೆ ಈಡೇರಿಕೆಗಾಗಿ ಒಂದ್ ಕಡೆ ಲಾರಿ ಮಾಲೀಕರ ಸಂಘಟನೆ ಸರ್ಕಾರಕ್ಕೆ ಪದೇ ಪದೇ ಮನವಿ ಮಾಡಿದ್ರು, ಆ ಸರ್ಕಾರ ಮಾತ್ರ ಸ್ಪಂದನೆ ಸಿಕ್ಕಿಲ್ಲ. ಹೀಗಾಗಿ ಇವತ್ತು ಆ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಸಾಕಷ್ಟು ಲಾರಿಗಳು APMC ಒಳಗಡೆ ನಿಂತಿದ್ದಾವೆ. ಈ ದೃಶ್ಯಗಳು ಸಹ ನೋಡ್ತಿರ್ಬೋದು. ಯಾಕಂದ್ರೆ ಆ ಮಧ್ಯರಾತ್ರಿಯಿಂದಲೇ ಒಂದ್ ಕಡೆ ಲಾರಿಗಳನ್ನ ಬಂದ್ ಮಾಡಿದ್ದಾರೆ, ಮತ್ತೊಂದ್ ಕಡೆ ಆ ಅತ್ತಿಬೆಲೆ ಟೋಲಿಂದ ಪಾದಯಾತ್ರೆ ಮುಖಾಂತರ ಒಂದ್ ಕಡೆ ಹೋರಾಟಕ್ಕೆ ಸಜ್ಜಾಗಿದ್ದಾರೆ ಲಾರಿ ಮಾಲೀಕರ ಅಧ್ಯಕ್ಷರು ಸೇರಿದಂತೆ ಹಲವು ಸಂಘಟನೆಗಳು. ನೀವು ದೃಶ್ಯಗಳು ಸಹ ನೋಡ್ತಿರ್ಬೋದು, ಸುಮಾರು ಲಾರಿಗಳು ಇದೆ ಈ ಒಂದು APMC ಒಳಗಡೆ ನಿಂತಿದ್ದಾವೆ. ಯಾಕಂದ್ರೆ ಸರ್ಕಾರಕ್ಕೆ ಎಷ್ಟೇ ಬಾರಿ ಮನವಿ ಮಾಡಿದ್ರು ಸರ್ಕಾರ ಸ್ಪಂದನೆ ಮಾಡಿಲ್ಲ. ಆ 6 ತಿಂಗಳಲ್ಲಿ 2 ಬಾರಿ ಡೀಸೆಲ್ ದರ ಏರಿಕೆ ಆಗಿದೆ. ಹೀಗಾಗಿ ತುಂಬಾ ಕಷ್ಟ ಆಗ್ತಿದೆ. ಮತ್ತೊಂದ್ ಕಡೆ RTO ಅಧಿಕಾರಿಗಳ ಕಿರುಕುಳ ಸಹ ಜಾಸ್ತಿ ಆಗಿದೆ ಚೆಕ್ ಪೋಸ್ಟ್ ಅಲ್ಲಿ. ಇವೆಲ್ಲ ಸುಮಾರು ಒಂದು 5-6 ಬೇಡಿಕೆಗಳಿದಾವೆ. ಸರ್ಕಾರ ಮಾತ್ರ ಇದುವರೆಗೂ ಲಾರಿ ಮಾಲೀಕರ ಜೊತೆ ಒಂದ್ ಕಡೆ ಮಾತುಕತೆ ಆಗಿಲ್ಲ, ಸಂಧಾನ ಸಭೆ ಆಗಿಲ್ಲ, ಸಭೆ ಮಾಡಿಲ್ಲ. ಹೀಗಾಗಿ ಇವತ್ತು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಈ ಒಂದು ಮುಷ್ಕರ ಬಹುತೇಕ ಯಶಸ್ವಿ ಆಗ್ಬೋದು ಅಂತಲೇ ಹೇಳಲಾಗ್ತದೆ. ಯಾಕಂದ್ರೆ ಸಾಕಷ್ಟು ಲಾರಿಗಳು ಬೆಳಗ್ಗೆಯಿಂದ ಸಹ ಏನೋ ಬಂದಂಥ ಲಾರಿಗಳು ಸ್ಟ್ರಕ್ ಆಗಿದ್ದಾವೆ. ಯಾಕಂದ್ರೆ ಬೆಳಗ್ಗೆ APMC ಮಾರುಕಟ್ಟೆ ಒಳಗಡೆ ಅಂದ್ರೆ ಈ ಒಂದು ಟೈಮಲ್ಲಿ ತುಂಬಾ ಗಿಜಿಗಿಜಿ ಅಂದ್ರೆ ತುಂಬಾ ಲಾರಿಗಳು ಬರ್ತಿದ್ವು, ಟೂ ವೀಲರ್ ಹೋಗೋಕ್ಕೆ ತುಂಬಾ ಪರಿಸ್ಥಿತಿ ಉಂಟಾಗ್ತಿತ್ತು. ಬಟ್ ಇವತ್ತು APMC ಮಾರುಕಟ್ಟೆ ತುಂಬಾ ಖಾಲಿ ಖಾಲಿ ಆಗಿದೆ, ವಿಶಾಲವಾಗಿದೆ. ಹೀಗಾಗಿ ಸಹ ನೋಡ್ತಿರ್ಬೋದು ದೃಶ್ಯಗಳು ಸಹ ಬರುವಂತ ಅಂದ್ರೆ ಈ ಒಂದು APMC ಮಾರುಕಟ್ಟೆಗೆ ಈರುಳ್ಳಿ ಬರುತ್ತೆ, ಆಲೂಗಡ್ಡೆ ಬರುತ್ತೆ, ಬೆಳ್ಳುಳ್ಳಿ, ಮತ್ತೆ ಅಕ್ಕಿ, ಬೇಳೆ, ಹಲವಾರು ವಸ್ತುಗಳು ಈ ಒಂದು ಮಾರುಕಟ್ಟೆಗೆ ಬರುತ್ತೆ. ಇಲ್ಲಿಂದ ರೀಟೇಲ್ ಬೇರೆ ಬೇರೆ ಕಡೆ ತೆಗೆದುಕೊಂಡು ಹೋಗ್ತಿದ್ರು. ಬಟ್ ಇವತ್ತು ಜನ ಇಲ್ಲ, ಲಾರಿ ಯಾವುದೇ ವಿಶಾಲವಾಗಿದೆ APMC market. ಹೀಗಾಗಿ ದೃಶ್ಯಗಳು ಸಹ ನೋಡ್ತಿರ್ಬೋದು, ಒಂದ್ ಕಡೆ ಲಾರಿ ಮಾಲೀಕರು ಸಹ ಏನು ಒಂದ್ ಕಡೆ ಆಕ್ರೋಶ ಹೊರಾಗ್ತದೆ ಸರ್ಕಾರದ ವಿರುದ್ಧ. ಹೀಗಾಗಿ ಇವತ್ತು ಅತಿ ಬೆಲೆ ಟೋಲ್ ಮುಖಾಂತರ ಅಲ್ಲಿ ಸಹ ಒಂದ್ ಕಡೆ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಲು ಮುಂದಾಗಿದ್ದಾರೆ. ಈ ಒಂದು ಮುಷ್ಕರ ಬಹುತೇಕ ಯಶಸ್ವಿ ಆಗ್ಬಹುದು ಅಂತಲೂ ಹೇಳಲಾಗ್ತಿದೆ Nikesh.
Okay, thank you Veeresh ನಿಮ್ಮೆಲ್ಲ ಮಾಹಿತಿಗೆ. ಏರ್ಪೋರ್ಟ್ಗೆ ತಟ್ಟದ ಟ್ಯಾಕ್ಸಿ ಚಾಲಕರ ಮುಷ್ಕರದ ಬಿಸಿ. ಕೆಂಪೇಗೌಡ ಏರ್ಪೋರ್ಟ್ಗೆ ಎಂದಿನಂತೆ ಟ್ಯಾಕ್ಸಿ ಓಡಾಟ ನಡೆಸಲಾಗ್ತಾ ಇದೆ. ಓಲಾ, ಊಬರ್ ಏರ್ಪೋರ್ಟ್ ಟ್ಯಾಕ್ಸಿಗಳಲ್ಲಿ ಜನರು ಸಂಚಾರ ಮಾಡ್ತಾ ಇದ್ದಾರೆ. ಎಂದಿನಂತೆ ಏರ್ಪೋರ್ಟ್ ಟ್ಯಾಕ್ಸಿಗಳಲ್ಲಿ ಜನರ ಪ್ರಯಾಣ ಕೂಡ ನಡೆಸ್ತಾ ಇದ್ದಾರೆ. ದೇವನಹಳ್ಳಿ ಬಳಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಂದಿನಂತೆ ಅವರವರ ಕೆಲಸದಲ್ಲಿ ಭಾಗಿಯಾಗಿದ್ದಾರೆ. ಓಲಾ, ಊಬರ್ ಅದರಲ್ಲೂ ಕೂಡ ಪ್ರಯಾಣವನ್ನ ನಡೆಸ್ತಾ ಇದ್ದಾರೆ. ಎಂದಿನಂತೆ ಏನು ವಹಿವಾಟು ನಡೀತಾ ಇದೆ ಇಷ್ಟು ದಿವಸ, ಅದೇ ತರ ಈಗ ಏರ್ಪೋರ್ಟ್ನಲ್ಲಿ ಟ್ಯಾಕ್ಸಿಯವರು ಕಂಟಿನ್ಯೂ ಆಗಿದ್ದಾರೆ. ಯಾವುದೇ ಸಮಸ್ಯೆ ಇಲ್ಲ ಪ್ರಯಾಣಿಕರಿಗೆ ಅಂತ ಕಂಡು ಬರ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ಈಗ ಲಾರಿ ಚಾಲಕರು ಮುಷ್ಕರಕ್ಕೆ ಇಳಿದಿದ್ರು, ಬಟ್ ಇವರೆಲ್ಲರೂ ಕೂಡ ನಾವೆಲ್ಲ ಸಹಮತ ಇದ್ವಿ ಈ ಮುಷ್ಕರಕ್ಕೆ, ಎಲ್ಲರೂ ಕೂಡ ಬೆಂಬಲವನ್ನ ವ್ಯಕ್ತಪಡಿಸ್ತೀವಿ ಅಂತ ಹೇಳಿದ್ರು. ಆದ್ರೆ ಒಂದಿಷ್ಟು ಜನ ಟ್ಯಾಕ್ಸಿ ಚಾಲಕರು ಇದ್ಯಾವುದಕ್ಕೂ ಕೂಡ ಕಿವಿಗೊಡ್ತಾ ಇಲ್ಲ. ನಮ್ದೇನ್ ದೈನಂದಿನ ಚಟುವಟಿಕೆ ಇದೆ ಅದನ್ನೆಲ್ಲವೂ ಕೂಡ ನಾವು ಮಾಡ್ಕೊಂಡು ಹೋಗ್ತಾ ಇದ್ವಿ. ಯಾಕಂತ ಹೇಳಿದ್ರೆ ಒಂದಿಷ್ಟು ಜನರಿಗೆ ದಿನನಿತ್ಯದ ಖರ್ಚಿ ಬೇಕಲ್ವಾ ದುಡ್ಡು, ಇನ್ನೇನ್ ಮಾಡ್ತಾರೆ? ಒಂದಿಷ್ಟು ಜನ ಪ್ರತಿಭಟನೆ ಮಾಡ್ತಾರೆ, ಆದ್ರೆ ಒಂದಿಷ್ಟು ಜನರಿಗೆ ಸಮಸ್ಯೆ ಆಗುತ್ತೆ, ದಿನನಿತ್ಯದ ದಿನ ದುಡೋದೇ ಸಮಸ್ಯೆ ಆಗಿರುತ್ತೆ. ಅಂತ ಸಂದರ್ಭದಲ್ಲಿ ಈ ಮುಷ್ಕರ ಅಂತ ಹೇಳ್ಕೊಂಡು ಮನೇಲಿ ಕೂತ್ರೆ ಅವ್ರಿಗೆ ದಿನನಿತ್ಯದ ಖರ್ಚಿಗೆಲ್ಲಿ ಹೋಗ್ತಾರೆ? ಅವರೆಲ್ಲ ಬಂದಿದ್ದಾರೆ, ಅವ್ರವ್ರ ಪಾಡಿಗೆ ಟ್ಯಾಕ್ಸಿ ಚಾಲನೆ ಮಾಡ್ಕೊಂಡು ಹೋಗ್ತಾ ಇದೆ. ಪ್ರಯಾಣಿಕರು ಕೂಡ ಅದೇ ಟ್ಯಾಕ್ಸಿಯಲ್ಲಿ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಆದ್ರೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ.
ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಮಧ್ಯರಾತ್ರಿಯಿಂದಲೇ ಈಗಾಗಲೇ ಲಾರಿ ಮಾಲೀಕರ ಸಂಘ ಮುಷ್ಕರವನ್ನು ಕೈಗೊಂಡಿರುವಂಥದ್ದು. ಜೊತೆಗೆ ಏರ್ಪೋರ್ಟ್ ಟ್ಯಾಕ್ಸಿಗಳು ಕೂಡ ಲಾರಿ ಮಾಲೀಕರ ಸಂಘಕ್ಕೆ ಬೆಂಬಲವನ್ನು ಕೊಡ್ತಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ಹೇಳಲಾಗ್ತಾ ಇತ್ತು. ಆದರೆ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಏನು ಯಾವ ರೀತಿಯಾದ ಪರಿಸ್ಥಿತಿ ಅಂತಕ್ಕಂಥದ್ದನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ನಾವು ದೃಶ್ಯಗಳು ಕೂಡ ನೋಡ್ಬೋದು. ಈಗಾಗಲೇ ಲಾರಿ ಮುಷ್ಕರ ಸಂಘ ಒಂದು ಕಡೆ ಮಧ್ಯರಾತ್ರಿಯಿಂದಲೇ ಎಲ್ಲ ಕಡೆ ಈಗ ಲಾರಿಗಳನ್ನು ನಿಲ್ಲಿಸಿ ಮುಷ್ಕರವನ್ನು ಕೈಗೊಂಡಿದ್ರೆ, ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಟ್ಯಾಕ್ಸಿ ಚಾಲಕರು ಕೂಡ ಲಾರಿ ಮಾಲೀಕರಿಗೆ ಒಂದು ಬೆಂಬಲವನ್ನು ಕೊಡ್ತಾರೆ ಅಂತಕ್ಕಂಥ ಮಾಹಿತಿ ಇತ್ತು. ಆದರೆ ಯಾವುದೇ ರೀತಿ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಮುಷ್ಕರದ ಎಫೆಕ್ಟ್ ತಟ್ಟಿಲ್ಲ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಬೆಳಗ್ಗೆಯಿಂದನೂ ಕೂಡ ಈಗಾಗಲೇ ಪ್ರಯಾಣಿಕರು ಏನು ಟ್ಯಾಕ್ಸಿಗಳಲ್ಲಿ ಬೆಂಗಳೂರು ನಗರದಿಂದ ಕೆಂಪೇಗೌಡ ಏರ್ಪೋರ್ಟ್ಗೆ ಬರ್ತಾ ಇದ್ದಾರೆ. ಜೊತೆಗೆ ಇಲ್ಲಿಂದ ಪ್ರಯಾಣಿಕರು ಬೆಂಗಳೂರು ನಗರಕ್ಕೆ ಹೋಗ್ತಕ್ಕಂಥ ಸಂಖ್ಯೆನೂ ಕೂಡ ಅಷ್ಟೇ ರೀತಿಯಲ್ಲಿ ಇರುವಂಥದ್ದು. ಜೊತೆಗೆ ನಾವು ನೋಡ್ಬೋದು ಈಗಾಗಲೇ ಟರ್ಮಿನಲ್ 1 ಬಳಿ ನಾವಿರುವಂಥದ್ದು.
ಎಂದಿನಂತೆ ಟ್ಯಾಕ್ಸಿಗಳು ಬರ್ತಾ ಇದ್ದಾವೆ, ಜೊತೆಗೆ ಹೋಗ್ತಾ ಇದ್ದಾವೆ. ಯಾಕೆಂತಂದ್ರೆ ಮುಷ್ಕರ, ಡೀಸೆಲ್ ಬೆಲೆ ಹೆಚ್ಚಳದಿಂದಾಗಿ ಟ್ಯಾಕ್ಸಿಗಳಿಗೂ ಕೂಡ ಸಾಕಷ್ಟು ರೀತಿಯಲ್ಲಿ ಈಗಾಗಲೇ ಅನಾನುಕೂಲ ಆಗ್ತಾ ಇರುವಂಥದ್ದು. ಯಾಕಂತಂದ್ರೆ ಟ್ರಿಪ್ಗಳಲ್ಲಿ ಸರಿಯಾದ ರೀತಿಯಲ್ಲಿ ಅಂದರೆ ನಮಗೆ ವರ್ಕೌಟ್ ಆಗಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಟ್ಯಾಕ್ಸಿಗಳು ಚಾಲಕರ ಸಂಘ ಕೂಡ ನಾವು ಬೆಂಬಲವನ್ನು ಮುಷ್ಕರಕ್ಕೆ ಕೊಡ್ತೇವೆ ಅಂತಕ್ಕಂಥ ನಿಟ್ಟಿನಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು. ಆದರೆ ಏರ್ಪೋರ್ಟ್ನಲ್ಲಿ ಸತತವಾಗಿ ಏನು ಬೆಳಗ್ಗೆಯಿಂದಲೂ ಕೂಡ ಯಾವುದೇ ರೀತಿಯಾಗಿ ಮುಷ್ಕರದ ಎಫೆಕ್ಟ್ ತಟ್ಟಿಲ್ಲ. ಜೊತೆಗೆ ಯಾವುದೇ ರೀತಿಯಲ್ಲಿ ಪ್ರಯಾಣಿಕರಿಗೆ ತೊಂದರೆ ಆಗ್ತಾ ಇಲ್ಲ. ನಾವು ನೋಡ್ಬೋದು ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಟ್ಯಾಕ್ಸಿಗಳು ಬರ್ತಾ ಇದ್ದಾವೆ. ಜೊತೆಗೆ ಪ್ರಯಾಣಿಕರು ಕೂಡ ತಮ್ಮ ತಮ್ಮ ಬೇರೆ ಬೇರೆ ರಾಜ್ಯಗಳಿಗೆ ತೆರಳೋದಕ್ಕೆ ಯಥಾವತ್ತಾಗಿ ಬರ್ತಾ ಇರುವಂಥದ್ದು ಇಲ್ಲಿ ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ. ಜೊತೆಗೆ ಏನು ಟ್ಯಾಕ್ಸಿ ಚಾಲಕರು ಈ ಕೆಲವ್ರನ್ನ ಮಾತಾಡ್ಸಿದಂಥ ಒಂದು ಸಂದರ್ಭದಲ್ಲಿ ನಮಗೆ ಇದರ ವಿಚಾರನೆ ತಿಳಿದಿಲ್ಲ ಅಂತಕ್ಕಂಥ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ಏರ್ಪೋರ್ಟ್ನಲ್ಲಿ, ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಟ್ಯಾಕ್ಸಿ ಚಾಲಕರು ಯಾವುದೇ ರೀತಿಯಲ್ಲಿ ಬೆಂಬಲವನ್ನು ಕೊಟ್ಟಿಲ್ಲ. ಜೊತೆಗೆ ಮುಷ್ಕರದ ಎಫೆಕ್ಟ್ ಇಲ್ಲಿ ಯಾವುದೇ ರೀತಿಯಲ್ಲಿ ಕಂಡು ಬರ್ತಾ ಇಲ್ಲ ಅಂತಕ್ಕಂಥದ್ದು ಸಹ ಕಂಡು ಬರ್ತಾ ಇದೆ. ಒಟ್ಟಾರೆಯಾಗಿ ಏರ್ಪೋರ್ಟ್ನಲ್ಲಿ ಲಾರಿ ಮಾಲೀಕರ ಸಂಘದ ಒಂದು ಮುಷ್ಕರದ ಎಫೆಕ್ಟು ಇಲ್ಲಿ ಯಾವುದೇ ರೀತಿಯಾಗಿ ಪರಿಣಾಮ ಬೀರಿಲ್ಲ. ಜೊತೆಗೆ ಟ್ಯಾಕ್ಸಿಗಳು ಏನು ಬೆಂಬಲವನ್ನು ಕೊಡ್ತೇವೆ, ಜೊತೆಗೆ ನಿಲ್ಲಿಸ್ತೇವೆ, ಇವತ್ತು ಏನು ಲಾರಿ ಮಾಲೀಕರಿಗೆ ನಾವು ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೇವೆ ಅಂತಕ್ಕಂಥ ನಿಟ್ಟಿನಲ್ಲಿ ಏನು ಹೇಳಿದ್ರು ಅದ್ಯಾವುದು ಕೂಡ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಇಲ್ಲ. ಎಂದಿನಂತೆ ಸಂಚಾರ ನಡೆಸ್ತಾ ಇದೆ. ಜೊತೆಗೆ ಪ್ರಯಾಣಿಕರಿಗೆ ಯಾವುದೇ ರೀತಿಯಾದ ಎಫೆಕ್ಟ್ ಕೂಡ ತಟ್ಟಿಲ್ಲ ಅಂತಲೇ ಹೇಳ್ಬೋದು. ಕ್ಯಾಮ್ರಾಮನ್ ಮೋನಿಗೌಡ ಜೊತೆ Manjunath Dinnur, Republic Kannada, airport.
Chocolate ಹಾಗೆ ಬಿಸ್ಕೆಟ್ ತರಲು ಹೋಗಿದ್ದ ಮಹಿಳೆಗೆ ಕಾರ್ ಡಿಕ್ಕಿ ಹೊಡೆದಿದೆ. ರಸ್ತೆ ದಾಟ್ತಾ ಇರುವಂತಹ ಮಹಿಳೆಗೆ ಡಿಕ್ಕಿ ಹೊಡೆದಿರುವಂತಹ ಇನೋವಾ ಕಾರು. ಹಾಸನ ಜಿಲ್ಲೆ ಸಕಲೇಶ್ಪುರದ ಬಾಳ್ಳುಪೇಟೆಯಲ್ಲಿ ನಡೆದಿರುವಂತಹ ದುರ್ಘಟನೆ ಇದು. ಡಿಕ್ಕಿ ರಭಸಕ್ಕೆ ಹಾರಿ ಹೋಗಿ ಮಹಿಳೆ ಬಿದ್ದಿದ್ದಾಳೆ, ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಕಾರು ನಿಲ್ಲಿಸದೆ ಅಮಾನವೀಯ ವರ್ತನೆಯನ್ನ ತೋರಿದಾನೆ ಚಾಲಕ. ಇದು ಮಾನವೀಯತೆಯನ್ನ ಮರೆತು ಬಿಟ್ಟಿದ್ದಾನೆ ಚಾಲಕ, ಹೊಡೆದು ಬಿಟ್ಟಿದ್ದಾನೆ. ಆದ್ರೆ ಅವನು ಪಾಡಿಗೆ ಅವನು ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಹಿಟ್ ಅಂಡ್ ರನ್ ಕೇಸ್ ಇದು. Actually hit and run case, ಅವನು ಬಿಟ್ಟ ಹಾಗೆ ಹೋಗಿದ್ದಾನೆ. ಅಟ್ಲೀಸ್ಟ್ ಮಾನವೀಯತೆ ಇರ್ಬೇಕಪ್ಪ. ಆ ಒಂದು ಸೂಪರ್ ಮಿನಿಟ್ ಅಂತ ಹೇಳ್ತಾರಲ್ವಾ, ಒಂದು ಕ್ಷಣದಲ್ಲಿ ಜೀವ ಬದುಕಬಹುದು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗು, ಅದೇ ವೆಹಿಕಲ್ ಅಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೋದು. ಆದ್ರೆ ಆತ ಡಿಕ್ಕಿ ಹೊಡೆದು ಹಾಗೆ ಬಿಟ್ಟು ಹೋಗಿದ್ನಲ್ಲ, ಅವನ್ ಎಂತ ಚಾಲಕ ಇರ್ಬೋದು. ನಾಳೆ ಇವನಿಗೆ ಅಂತ ಸ್ಥಿತಿ ಬಂದ್ರೆ ಏನ್ ಗತಿ ನೋಡಿ. ಪಾಪ ಅವರು ಬಿಸ್ಕೆಟ್ ಚಾಕ್ಲೇಟ್ ಏನೋ ತರೋಕೆ ರೋಡ್ ದಾಟ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಈತ ಏಕಾಏಕಿ ರಭಸವಾಗಿ ಬಂದು ಡಿಕ್ಕಿ ಹೊಡೆದಿದ್ದಾನೆ. ಆದ್ರೆ ಡಿಕ್ಕಿ ಹೊಡೆದು ಅಲ್ಲೇ ಬಿಟ್ಟು ಈತ ಎಸ್ಕೇಪ್ ಆಗಿದ್ದಾನೆ. Hit and run case ನೋಡಿ. ಮಾನವೀಯತೆ ಎಲ್ಲಿದೆ ಹಾಗಾದ್ರೆ? ಅಮಾನವೀಯ ಘಟನೆ ಇದು. ಆ ಭಯಾನಕ ದೃಶ್ಯ ನೀವು ನೋಡ್ತಾ ಇರ್ಬೋದು. ನೋಡಿ ಯಾವ ರೀತಿಯಾಗಿ ಡಿಕ್ಕಿ ಹೊಡೆದು ಅವನ ಪಾಡಿಗೆ ಅವನು ಅಲ್ಲಿಂದ ಹೋಗಿದ್ದಾನೆ.
ರಾಜ್ಯದಲ್ಲಿ ತೀವ್ರ ಚರ್ಚೆ ಮತ್ತು ಕುತೂಹಲಕ್ಕೆ ಕಾರಣವಾಗಿರುವಂತಹ ಜಾತಿ ಜನಗಣತಿ ವರದಿಯಲ್ಲಿ muslim ಸಮುದಾಯವೇ ನಂಬರ್ 1 ಸ್ಥಾನದಲ್ಲಿದ್ದು ಆರೋಪ ಪ್ರತ್ಯಾರೋಪಕ್ಕೆ ಕಾರಣ ಆಗಿದೆ. ಆ ಬಗ್ಗೆ ಯಾರ್ಯಾರೆಲ್ಲ ಏನೆಲ್ಲ ಮಾತನಾಡಿದ್ದಾರೆ ರಾಜಕೀಯ ನಾಯಕರು, ಆ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಜಾತಿ ಜನಗಣತಿಯಲ್ಲಿ ಮುಸ್ಲಿಮರೇ ನಂಬರ್ 1. ಮುಸ್ಲಿಮರ ಅಲ್ಪಸಂಖ್ಯಾತ ಟ್ಯಾಗ್ ತೆಗೀರಿ. ಜಾತಿ ಜನಗಣತಿ ಸದ್ಯ ರಾಜ್ಯ ರಾಜಕಾರಣದಲ್ಲಿ ನಿಗಿ ನಿಗಿ ಕೆಂಡವಾಗಿ ಉರಿತಾ ಇದೆ. ಅದರಲ್ಲೂ ವರದಿಯ ಅಂಕಿಅಂಶ ಬಹಿರಂಗವಾಗಿದ್ದು ಇದೀಗ ಹೊಸ ಚರ್ಚೆ ಹುಟ್ಟು ಹಾಕಿದೆ. ರಾಜ್ಯದ ಜನಸಂಖ್ಯೆಯಲ್ಲಿ muslim ಸಮುದಾಯವೇ ನಂಬರ್ 1 ಸ್ಥಾನದಲ್ಲಿದೆ ಅಂತ ವರದಿ ನೀಡಲಾಗಿದೆ. ಇದು ಆಡಳಿತ ಮತ್ತು ವಿಪಕ್ಷಗಳ ನಡುವೆ ಹೊಸ ಗುದ್ದಾಟಕ್ಕೆ ಕಾರಣವಾಗಿದೆ. ರಾಜ್ಯದಲ್ಲಿ ಮುಸ್ಲಿಮರು ಅಲ್ಪಸಂಖ್ಯಾತರಲ್ಲ.
ಜಾತಿ ಗಣತಿ ಇದನ್ನ ಸಮೀಕ್ಷೆನೇ ಸರಿ ಇಲ್ಲ. ಈಗ ಮುಸ್ಲಿಮರೇ ನಂಬರ್ 1 ಅದಾರಲ್ಲ, ಹಾಗಾದ್ರೆ ಅವ್ರು ಅಲ್ಪಸಂಖ್ಯಾತರಿಗೆ ಇದ್ರದಿಂದ ತೆಗೆದ್ಬಿಡ್ರಿ ಪಟ್ಟಿದಿಂದ. ಅವ್ರು ಬಹುಸಂಖ್ಯಾತರಾಗ್ಯಾರ. ಅಲ್ಪಸಂಖ್ಯಾತರು ಯಾರ್ಯಾರ? ದಲಿತರು. ದಲಿತರ ಇದು ರಾಜ್ಯದಲ್ಲಿ ನಂಬರ್ 1 ಅದಾರ.
ಇಂದು ಡಿಕೆಶಿ ನೇತೃತ್ವದಲ್ಲಿ ಒಕ್ಕಲಿಗ ನಾಯಕರ ಸಭೆ.
ನಾನು ಇನ್ನೂ ಓದಿಲ್ಲ, ಓದ್ತಾ ಇದ್ದೀನಿ, ಅಧ್ಯಯನ ಮಾಡ್ತಾ ಇದ್ದೀನಿ. ಎಲ್ಲ ನಮ್ಮ ಶಾಸಕರುಗಳ್ನು ಕರೆದಿದ್ದೀನಿ, ಅವರು ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಎಲ್ಲರ ಗೌರವನ ಯಾವ ರೀತಿ ನಾವು ಕಾಪಾಡಬೇಕು, ಯಾರ ಮನ್ಸಿಗೂ ನೋಯಿಸಬಾರ್ದು, ಆ ರೀತಿ ನಾವು ಏನು ಸಲಹೆ ಕೊಡಬೇಕು. ಮುಂದಕ್ಕೆ ನಾವು ಇನ್ನೂ ಅಧ್ಯಾಯ ಫುಲ್ ಮಾಡೋಕ್ಕಾಗಿಲ್ಲ ನನ್ನ ಕೈಲಿ. ನಾನು ಕೆಲವ್ರನ್ನೆಲ್ಲ ಕರೆದು ಒಪಿನಿಯನ್ ತೆಗೆದುಕೊಳ್ತೀನಿ, ಆಮೇಲೆ ಮಾತಾಡ್ತೀನಿ.
ನಾವು ಜಾತಿ ಜನಗಣತಿಯನ್ನ ಒಪ್ಪುವುದಿಲ್ಲ.
ಸರ್, 15 ಜಾತಿ ಗಣತಿ ಅಂತಲೇ ಬಿಡ್ಬೇಕಂದ್ರೆ ಇವತ್ತು ಜಾತಿ ಗಣತಿಲಿ ಜಾತಿಗಳು ಜಾಸ್ತಿ ಆಗಿರ್ಬೋದು. ಬಟ್ ನಾವು 2015ರಲ್ಲಿ ಮಾಡಿದ ಪ್ರಕಾರ ಇದು ಜಾತಿ ಗಣತಿ ಅಂತ ಬಿಟ್ಟರೆ ಅದು ಅರ್ಥ ಬರ್ತದೆ. ಆದರೂ ಸಹ 15ರಿಂದ ಈ 25ರವರೆಗೇನು 1:2 ಏನು ಜಾತಿ ಗಣತಿ ಇನ್ಕ್ರೀಸ್ ಏನು ಆಗಿರಲ್ಲ. ಯಾಕಂದರೆ ನಾನು ಉದಾಹರಣೆಗೆ ಸಾದರ lingayats 67,000 ತೋರಿಸಿದ್ದಾರೆ. ನನ್ನ ಕಾನ್ಸ್ಟಿಟ್ಯೂನ್ಸಿಲಿ 67,000 ಜನ ಇದ್ದಾರೆ. ಉಳಿದಂಥ ಕಾನ್ಸ್ಟಿಟ್ಯೂನ್ಸಿಗಳು ಸುಮಾರು ಇದ್ದಾವೆ. ಒಂದು 4-5 ಡಿಸ್ಟಿಕ್ಕಲ್ಲಿ ನಮ್ಮ ಸಾದರ ಲಿಂಗಾಯತ ಒಂದು ಪ್ರಾಬಲ್ಯ ಇರೋಂಥ ಕಾನ್ಸ್ಟಿಟ್ಯೂನ್ಸಿಗಳಿದೆ. ಅಲ್ಲೆಲ್ಲ ಇರೋದ್ರಿಂದ ಸ್ವಲ್ಪ ಚರ್ಚೆ ಮಾಡಿ ಬಿಡುಗಡೆ ಮಾಡಿದ್ರೆ ಒಳ್ಳೆಯದು.
ಸದ್ಯ ಬಹಿರಂಗವಾಗಿರುವ ಅಂಕಿಅಂಶಗಳ ಪ್ರಕಾರವಾಗಿ karnataka ದಲ್ಲಿ 72.25 ಲಕ್ಷ ಮುಸ್ಲಿಮರಿದ್ದು ರಾಜ್ಯದ ಒಟ್ಟು ಜನಸಂಖ್ಯೆಯಲ್ಲಿ 18.7%ರಷ್ಟಿದ್ದಾರೆ. ಇನ್ನುಳಿದಂತೆ ಪರಿಶಿಷ್ಟ ಜಾತಿ 1 ಕೋಟಿ, ಪರಿಶಿಷ್ಟ ಪಂಗಡ 42 ಲಕ್ಷ, ಹಾಗೆ ಕುರುಬರು 44 ಲಕ್ಷ ಮತ್ತು ಬಣಜಿಗ 10 ಲಕ್ಷ, ಕ್ರಿಶ್ಚಿಯನ್ 9 ಲಕ್ಷ ಜನಸಂಖ್ಯೆ ಅಂತ ವರದಿ ನೀಡಿರುವುದು ಸದ್ಯ ಚರ್ಚೆಗೆ ಗ್ರಾಸವಾಗಿದೆ. Bureau report, Republic Kannada.
ಲೋಕಾಯುಕ್ತ ವರದಿಗೆ ತಕರಾರು ಅರ್ಜಿ ಸಲ್ಲಿಸಿದ್ದು ಇಂದು ಕೋರ್ಟ್ ತೀರ್ಪು ಪ್ರಕಟ ಮಾಡಲಿದ್ದು, cm siddaramaiah ಪಾಲಿಗೆ ಇದು ಬಿಗ್ ಡೇ ಅಂದ್ರೆ ತಪ್ಪಾಗಲ್ಲ. ಯಾಕೆ ಹಾಗಾದ್ರೆ ಬನ್ನಿ ನೋಡೋಣ.
ಸಿಎಂ ಸಿದ್ದರಾಮಯ್ಯಗೆ ಮತ್ತೆ ಮೂಡ ಟೆನ್ಷನ್. ಲೋಕಾಯುಕ್ತ ಬಿ ರಿಪೋರ್ಟ್ಗೆ ಸಿಗುತ್ತಾ ಮನ್ನಣೆ? ಮೂಡ cm siddaramaiah ರಾಜಕೀಯದಲ್ಲಿ ಕಪ್ಪು ಚುಕ್ಕಿಯಾಗಿ ಉಳಿದ ಪ್ರಕರಣ. ಸದ್ಯ ತನಿಖೆ ಮಾಡಿದ ಲೋಕಾಯುಕ್ತ ಕೋರ್ಟ್ಗೆ ಬಿ ರಿಪೋರ್ಟ್ ಹಾಕಿತ್ತು. ಇದನ್ನ ಪ್ರಶ್ನೆ ಮಾಡಿದ್ದ ಇಡಿ ಮತ್ತು ದೂರುದಾರ ಸ್ನೇಹಮಯಿ ಕೃಷ್ಣ ತಮ್ಮ ವಾದವನ್ನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಮಂಡಿಸಿದ್ರು. ವಿಚಾರಣೆ ಮಾಡಿದ್ದ ಕೋರ್ಟ್ ಇವತ್ತು ತೀರ್ಪು ಪ್ರಕರಣ ಮಾಡುವ ಸಾಧ್ಯತೆ ಇದೆ. ಹೌದು, cm siddaramaiah ವಿರುದ್ಧದ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತ ಪೊಲೀಸರು ತನಿಖೆ ನಡೆಸಿದ್ದು, ಕಳೆದ ಫೆಬ್ರವರಿಯಲ್ಲಿ ಬಿ ರಿಪೋರ್ಟ್ ಸಲ್ಲಿಸಿದ್ರು. ಈ ರಿಪೋರ್ಟ್ನಲ್ಲಿ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ, ಬಾಮೈದ ಮಲ್ಲಿಕಾರ್ಜುನ್ ಸ್ವಾಮಿ ಮತ್ತು ಭೂಮಾಲೀಕ ದೇವರಾಜು ವಿರುದ್ಧದ ಆರೋಪಗಳನ್ನ ಸಾಬೀತುಪಡಿಸಲು ಸಾಕ್ಷ್ಯಗಳ ಕೊರತೆ ಇದೆ ಅಂತ ಲೋಕಾಯುಕ್ತ ಹೇಳಿದೆ. ಲೋಕಾಯುಕ್ತ ಬಿ ರಿಪೋರ್ಟ್ಗೆ ಸಿಗುತ್ತಾ ಮನ್ನಣೆ?
ಅವರು ಏನು ಆರೋಪಗಳ ವಿರುದ್ಧ ನಾನು ಆರೋಪ ಮಾಡಿದ್ದೀನಿ, ಆ ಆರೋಪನ ಸಾಬೀತುಪಡಿಸೋದಕ್ಕೆ ನನಗೆ ಕಾನೂನಾತ್ಮಕ ಅವಕಾಶವನ್ನು ನೀಡುತ್ತೆ ಅನ್ನೋ ಸಂಪೂರ್ಣ ವಿಶ್ವಾಸ ನನಗಿದೆ. ಪ್ರಮುಖವಾಗಿ ನಾನು ಏನು ಆರೋಪ ಮಾಡಿದ್ದೀನಿ, ಆರೋಪಪೂರ್ವಕವಾಗಿ ಏನು ಲೋಕಾಯುಕ್ತ ಅಧಿಕಾರಿಗಳು ತನಿಖೆ ಮಾಡಿ ವರದಿ ಮತ್ತು ದಾಖಲಾತಿಗಳನ್ನು ಸಲ್ಲಿಸಿದರೆ ಆ ವರದಿ ಮತ್ತು ದಾಖಲಾತಿಗಳಲ್ಲೇ ನಾನು ಮಾಡಿರೋ ಆರೋಪ ಸಾಬೀತಾಗಿದೆ ಅಂತ ಸ್ಪಷ್ಟವಾಗಿ ಮನವರಿಕೆ ಮಾಡ್ಕೊಂಡಿದ್ದೀನಿ. ಉದಾಹರಣೆಗೆ ಹೇಳಬೇಕು ಅಂತಂದರೆ, ಲೋಕಾಯುಕ್ತ ಅಧಿಕಾರಿಗಳು ಏನು ವರದಿ ಸಲ್ಲಿಸಿದರೆ ಆ ವರದಿಯ 14ನೇ ಕಾಲಮ್ನಲ್ಲಿ ಆರೋಪಗಳ ವಿರುದ್ಧ ಸಾಬೀತುಪಡಿಸುವಂಥ ಸಾಕ್ಷ್ಯಗಳು ದೊರೆತಿಲ್ಲ ಅನ್ನೋ ವಿಚಾರ ಹೇಳಿ ತಿಳಿಸ್ತಾರೆ. ಅದು 17ನೇ ಕಾಲಮಲ್ಲಿ ಎರಡನೇ ಆರೋಪಿ ಸೇರಿದಂತೆ ಇತರರಿಗೆ ಏನು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ 50-51 ನಿವೇಶನ ಕೊಟ್ಟಿದ್ದಾರೆ, ಅದರಿಂದ ನಗರಾಭಿವೃದ್ಧಿ ಪ್ರಾಧಿಕಾರ ಆರ್ಥಿಕ ನಷ್ಟ ಉಂಟಾಗಿದೆ ಅಂತ ಹೇಳಿದ್ರು. ಆರ್ಥಿಕ ನಷ್ಟ ಉಂಟಾಗಿದೆ ಅಂದರೆ ಅಲ್ಲಿ ಅಪರಾಧ ಕೃತ್ಯ ನಡೆದಿದೆ ಅಂತ ಸ್ಪಷ್ಟವಾಗಿ ಸಾಬೀತಾಗುತ್ತೆ.
ಲೋಕಾಯುಕ್ತದಿಂದ ಸುಳ್ಳು ವರದಿ ಸಲ್ಲಿಕೆ.
ಪ್ರಕರಣದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಸುಳ್ಳು ವರದಿಯನ್ನು ಸಲ್ಲಿಸಿದ್ದಾರೆ. ಅಂದರೆ ಒಂದೇ ಕೈಲಿ ಚಪ್ಪಾಳೆ ಹೊಡೆಯೋಕ್ಕೆ ಸಾಧ್ಯ, ಒಂದೇ ಬೆರಳಲ್ಲಿ ಚಿಟಿಕೆ ಹೊಡೆಯೋಕ್ಕೆ ಸಾಧ್ಯ ಅನ್ನೋ ರೀತಿ ವರದಿ ಹಾಕಿದ್ದಾರೆ. ಮಾನ್ಯ ನ್ಯಾಯಾಲಯ ಕೂಡ ಅದನ್ನು ಪರಿಗಣಿಸಿದ್ದಾರೆ. ಹೇಗೆ ಸಾಧ್ಯ ಆಗುತ್ತೆ? ಬರೀ ಅಧಿಕಾರಿಗಳು ತಪ್ಪು ಮಾಡೋಕ್ಕೆ ಸಾಧ್ಯ ಇಲ್ಲ. ಕೇವಲ ಅಧಿಕಾರಿಗಳು ಹೋಗ್ಬಿಟ್ಟು ಅವ್ರ ಮನೆಗೆ ಹೋಗ್ಬಿಟ್ಟು ನಿವೇಶನ ಕೊಡ್ತೀವಿ ತಗೊಳ್ಳಿ ಅಂತ ಹೇಳಿಲ್ಲ. ಇವ್ರು ನಿವೇಶನ ಕೊಡಿ ನಮ್ಮ ಅಂತೇಳಿ ಅರ್ಜಿ ಸಲ್ಲಿಸಿದ್ರೆ ನಾವು ನಿವೇಶನ ಕೊಟ್ಟಿದ್ದಾರೆ, ಆದರೆ ಆ ಪ್ರಭಾವನ ಬೀರಿದ್ದಾರೆ. ಅವರು ಕಾನೂನಾತ್ಮಕ ಇಷ್ಟು ನಿವೇಶನ ಕೊಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಒಪ್ಪದೆ ನಮ್ಗೆ ಇಷ್ಟೇ ನಿವೇಶನ ಬೇಕು ಅಂತೇಳಿ ಅರ್ಜಿನ ಕೊಟ್ಟು ಒತ್ತಡವನ್ನು ಹಾಕಿ ಕಾನೂನು ಬಾಹಿರವಾಗಿ ನಿವೇಶನ ಪಡೆದು ಸ್ಪಷ್ಟವಾಗಿ ದಾಖಲೆಗಳ ಮೂಲಕ ಸಾಬೀತಾಗಿರುವಂಥದ್ದು.
ತೀರ್ಪು ನನ್ನ ಪರ ಬರುತ್ತೆ, ಸಿಎಂ ರಾಜೀನಾಮೆ ಕೊಡ್ಲಿ.
ಏನಾರು ಮಾನ್ಯ ನ್ಯಾಯಾಲಯ ಆರೋಪ ಏನು ವರದಿಯನ್ನು ತಿರಸ್ಕಾರ ಮಾಡಿದ್ರೆ ಸೊ ನನ್ನ ಕೆಲಸ ಅರ್ಧ ಮುಗಿದಾಗೆ, ಅಂದರೆ ಆರೋಪಗಳ ವಿರುದ್ಧ ನಾನು ಏನು ಆರೋಪ ಮಾಡಿದ್ದೀನಿ ಅದನ್ನು ಸಾಬೀತುಪಡಿಸಿದಾಗೆ. ಹಾಗಾಗಿ ಅವ್ರಿಗೆ ಸಂಕಷ್ಟ ಎದುರಾಗಿ ಆಗುತ್ತೆ. ಅವರು ಅನಿವಾರ್ಯವಾಗಿ ನೈತಿಕ ಹೊಣೆಯನ್ನು ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗುತ್ತೆ. ಯಾಕಂದರೆ ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ಕೊಂಡು ಆರೋಪಿಯಾಗಿ ನ್ಯಾಯಾಲಯಕ್ಕೆ ಬಂದು ವಿಚಾರಣೆ ಎದುರಿಸೋದು ನಿಜಕ್ಕೂ ಅದು ಆ ಸ್ಥಾನಕ್ಕೆ ಒಂದು ಕೊಡುವಂಥ ಅಗೌರವ ಆಗುತ್ತೆ. ಹಾಗಾಗಿ ಅವರು ಕೂಡಲೇ ರಾಜೀನಾಮೆ ಕೊಡಬೇಕಾಗತ್ತೆ. ಅವ್ರು ಕೊಡಲಿಲ್ಲ ಅಂದರೆ ಈ ಹಿಂದೆ ಅವರೇ ಮಾತಾಡೋಂಥ ಒಂದು ವಿಡಿಯೋ ಏನು ನನ್ನ ಹತ್ರ ಇದೆ, ಆ ವಿಡಿಯೋ ಸಮೇತ ಅವ್ರು ಕಳಿಸಿ ನಿಮ್ಮ ಮಾತಿನ ಪ್ರಕಾರ ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡಿ ಅಂತೇಳಿ ಅವ್ರಿಗೆ ಒಂದು ಒತ್ತಾಯವನ್ನು ಹಾಕ್ತೀನಿ.
ಕೋರ್ಟ್ ಲೋಕ ವರದಿ ತಿರಸ್ಕರಿಸುವ ವಿಶ್ವಾಸವಿದೆ.
ಖಂಡಿತ ಅಲ್ಲ ಸರ್, 100ಕ್ಕೆ 100 ಭಾಗ ನನಗೆ ವಿಶ್ವಾಸ ಇದೆ. ಯಾಕಂತ ಹೇಳಿದ್ರೆ ನಾನು ಏನು ಆರೋಪ ಮಾಡಿದ್ದೀನಿ, ಆರೋಪಪೂರ್ವಕ ಎಲ್ಲ ಸಾಕ್ಷ್ಯಗಳನ್ನು ಕೂಡ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದಿದ್ದೀನಿ. ತಾಂತ್ರಿಕ ಹಿನ್ನೆಲೆಯಲ್ಲಿ ಕೆಲವು ವಿಚಾರಗಳಿಂದ ಅದು ಅರ್ಜಿ ಇದಾಗಿದೆ ಅಷ್ಟೇ ಹೊರತು ಆರೋಪ ಮಾಡಿಲ್ಲ ಅಂತಿಲ್ಲ. ಆದರೆ ಇಲ್ಲಿ ಆರೋಪ ಮಾಡಿದರೆ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ತೀರ್ಪು ಆದೇಶ ಬರುವಂಥದ್ದು. ಹಾಗಾಗಿ ಆರೋಪಕ್ಕೆ ಪೂರಕವಾದಂಥ ಎಲ್ಲ ಸಾಕ್ಷ್ಯಗಳು ಮಾನ್ಯ ನ್ಯಾಯಾಲಯದ ಮುಂದೆ ಇರೋದ್ರಿಂದ ಸೊ ಮಾನ್ಯ ನ್ಯಾಯಾಲಯ ಅವೆಲ್ಲವನ್ನು ಪರಿಗಣಿಸಿ ಒಂದು ಸೂಕ್ತ ಆದೇಶ ಮಾಡುತ್ತೆ ಅನ್ನೋ ವಿಶ್ವಾಸ ನನಗಿದೆ.
ಒಟ್ಟಾರೆ cm siddaramaiah ಪಾಲಿಗೆ ಇಂದು ಬಿಗ್ ಡೇ ಆಗಿದ್ದು, ಲೋಕಾಯುಕ್ತ ವರದಿ ತಿರಸ್ಕಾರವಾಗುತ್ತಾ ಇಲ್ಲ ಪುರಸ್ಕಾರವಾಗುತ್ತಾ ಅನ್ನೋದನ್ನ ಕೋರ್ಟ್ ತಿಳಿಸಲಿದೆ. Bureau report, Republic Kannada.
ಇದೀಗ ಚಿಕ್ಕ ಬ್ರೇಕ್ ಆದ್ಮೇಲೆ ಮಂಡ್ಯದಲ್ಲಿ ಮತ್ತೆ ಧರ್ಮ ದಂಗಲ್ ಡೀಟೇಲ್ಸ್ ಕೊಡ್ತೀವಿ ವಿರಾಮದ ನಂತರ.
ಈಗ ಕಡಲೆ ಇರಲಿ ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
ಅಣ್ಣ, ಫಿನೈಲ್ ಕೊಡಿ.
ತಗೊಳ್ಳಿ.
ಅಲ್ಲ, ನನಗೆ ಫಿನೈಲೇ ಬೇಕು.
ಫಿನೈಲ್ ಮರೆತು ಬಿಡ್ತಾರೆ ಮೇಡಮ್, ನೀವು ಟ್ರೈ ಮಾಡಿ ಅಲ್ಲ.
ಶಕ್ತಿ ಲೈಸೋಲ್ನದ್ದು. ಹಾ,
ಕೇವಲ 69 ರೂಪಾಯಿಗೆ.
ಕೊಡಿ.
ಫಿನೈಲ್ಗಿಂತ ಅರ್ಧ ಸಾಕು, ಮತ್ತೆ ನೀಡುತ್ತೆ ದುಪ್ಪಟ್ಟು ಸ್ವಚ್ಛತೆ. ಕೊಲ್ಲುತ್ತೆ 99.9% ಜರ್ಮ್ಸ್ ಮತ್ತೆ ಕ್ರಿಮಿಕೀಟಗಳನ್ನು ಒತ್ತೋಡಿಸುತ್ತೆ.
ಶಕ್ತಿ ಉಪಯೋಗಿಸಿದರೆ ಫಿನೈಲ್ ಮರೆತು ಬಿಡ್ತೀರಾ. ನನ್ನ ಶಕ್ತಿ ಕೊಡಿ.
ಬಾಸ್, ಬಾಸ್ನ ಬಾಸ್, ಅವರ ಬಾಸ್ ಕೂಡ.
4 ಪಟ್ಟು ಜನ ಬಂದ್ರಲ್ಲ.
ಪಾರ್ಕ್ ಅವೆನ್ಯೂ ಅಮೆಜಾನ್ ವುಡ್ಸ್. ಚಪ್ಪಾಳೆ ಕೂಡ 4 ಪಟ್ಟು ಕೇಳಿಸುತ್ತೆ.
ಪ್ರತಿ ಸ್ಪ್ರೇನಲ್ಲೂ 4 ಪಟ್ಟು perfume. Park Avenue Amazon Woods.
ಎಲ್ಲಿಗೆ? ಟಾಯ್ಲೆಟ್.
ನೀನ್ ಟಾಯ್ಲೆಟ್ ಹೋಗ್ತೀಯಾ? ಟಾಯ್ಲೆಟ್ ಕ್ಲೀನ್ ಆಗಿಲ್ವಾ?
ಇವನು ನೋಡ್ಲೋ ಇಲ್ಲ ಟಾಯ್ಲೆಟ್ ನೋಡ್ಲೋ?
ಹಾರ್ಪಿಕ್ ಸಬ್ಸ್ಕ್ರಿಪ್ಷನ್ ತಗೋ. ಇದು ಒಂದು ತಿಂಗಳ ಕಾಲ ಪ್ರತಿ ಫ್ಲಶ್ ನೊಂದಿಗೆ ಟಾಯ್ಲೆಟ್ ಅನ್ನು ಸ್ವಚ್ಛವಾಗಿರಿಸುತ್ತೆ.
Harpic flush matic easy peasy toilet cleaning ನ ಸಬ್ಸ್ಕ್ರಿಪ್ಷನ್.
ಪಾರ್ಟಿಯಲ್ಲಿ ಯಾರೂ ನಿನ್ನ ಎಸಿನ ನೋಟಿಸ್ ಮಾಡಲಿಲ್ಲ.
Let's see.
ಯಾರು ನಿನ್ ಚೀಸ್ ಪ್ಲಾಟರ್ ಕೂಡ ನೋಡ್ತಾ ಇಲ್ಲ.
ರೋಹನ್ ಅದನ್ನು ಹೊಗಳ್ತಾ ಇದ್ದ.
ಮತ್ತೆ ಈ ಸೆಲ್ಫಿ ನಾನು ಅದನ್ನು ಫ್ರೇಮ್ ಮಾಡಿ ಇಟ್ಕೊಳ್ತೀನಿ.
ಇದಕ್ಕೆ ನೀನು ಎಸಿ ತಗೊಂಡಿದ್ದು? Hello Lloyd, follow me.
ನಾನು ಈ ಎಸಿ ನಿನಗೆ ಅಂತ ತಂದಿದ್ದು.
ಲಾಯ್ಡ್ನ ಭಾರತದ ಮೊದಲ ಡಿಸೈನರ್ ಎಸಿ ರೇಂಜ್ ನಲ್ಲಿದೆ sliding fascia, moon lighting, AI ಮತ್ತು ಪವರ್ಫುಲ್ ಕೂಲಿಂಗ್. ಲಾಯ್ಡ್, ಮನೆಯನ್ನ ಮನೆಯಾಗಿಸುವಂತಹ ಕಾಳಜಿ.
ಇವತ್ತು ಅವರ ಮೂಡ್ ಸ್ಯಾಡ್ ಇದೆಯಾ?
ಹಾ, ಆದ್ರೆ ಯಾಕೆ?
ಡಲ್ ಬಾತ್ರೂಮ್ ಅಂದ್ರೆ ಡಲ್ ಮಾರ್ನಿಂಗ್.
ಆದ್ರೆ ನಾವು ಡಿಟರ್ಜೆಂಟ್ ಬಳಸ್ತೇವೆ.
ಡಿಟರ್ಜೆಂಟ್ ತೆಗೆದುಹಾಕಿ ಹಾರ್ಪಿಕ್ ಬಾತ್ರೂಮ್ ಕ್ಲೀನರ್ನ ಹೊಳಪನ್ನು ತನ್ನಿ. ಮೊಂಡು ಕಲೆಗಳನ್ನು ತೆಗೆದುಹಾಕಿ ಮತ್ತು 10 ಪಟ್ಟು ಹೆಚ್ಚು ಸ್ವಚ್ಛತೆ ಪಡೆಯಿರಿ. Harpic bathroom cleaner.
अभी मजा आएगा ना भिड़ो। पेट सफा, रोग दफा, सबको पता, फिर तुझको नहीं क्यों पता? अरे पेट सफा, पेट सफा, हर रोग दफा, एक ही जगह।
ಈ ಅಕ್ಷಯ ತೃತೀಯಲ್ಲಿ ನನ್ನ ಹೃದಯ ಪೂರ್ವಕ ಆಫರ್. ನಿಮ್ಮ ಲಲಿತಾನಲ್ಲಿ ಈಗಾಗಲೇ ಇರುವ ಕಮ್ಮಿ ವೇಸ್ಟೇಜ್ನಲ್ಲಿ ಒಂದಲ್ಲ, ಇನ್ನೂ 2%, 3% ಕಡಿಮೆ. ವಜ್ರಾಭರಣಗಳು ಕ್ಯಾರೆಟ್ಗೆ 6,000 ಕಡಿಮೆ. ಮಾರ್ಕೆಟ್ನಲ್ಲಿ ಎಲ್ಲ ಆಫರ್ ಅನ್ನು ನಿಮ್ಮ ಲಲಿತಾ ಜ್ಯುವೆಲರಿ ಜೊತೆ ಕಂಪೇರ್ ಮಾಡಿ.
ಹಲೋ,
ಜಲಜನ್ನ ಅವ್ರ ಅತ್ತೆ ಮನೆಯವರು ಮನೆಯಿಂದ ಆಚೆ ಹಾಕಿದ್ರಂತೆ.
ಇಲ್ಲಿ ನಮ್ಮ ಭೂಮಿನೂ ಆಚೆ ಹಾಕೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಸ್ಟಾರ್ ಸುವರ್ಣ ಚಾನೆಲ್ ಅಲ್ಲಿ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಹೀರೋಯಿನ್ ಭೂಮಿ ಇಂಥ ಸಿಚುವೇಶನ್ಗಳನ್ನ ಹೇಗ್ ಹ್ಯಾಂಡಲ್ ಮಾಡ್ಬೇಕು ಅಂತ ಹೇಳಿ ಭೂಮಿನ ನೋಡಿ ತಿಳ್ಕೊಳ್ಳೋದಕ್ಕೆ ಹೇಳು.
ನಿನ್ನ ಜೊತೆ ನನ್ನ ಕಥೆ ಪ್ರತಿದಿನ ರಾತ್ರಿ 8 ಗಂಟೆಗೆ.
Welcome back. ಮಂಡ್ಯದಲ್ಲಿ ಮತ್ತೆ ಸದ್ದು ಮಾಡಿರುವಂತ ಧರ್ಮ ದಂಗಲ್, ಮತಾಂತರ ವಿರುದ್ಧ ಸಿಡಿದೆದ್ದ ಹಿಂದೂ ಸಂಘಟನೆಗಳು ಅಮಾಯಕರನ್ನೇ ಟಾರ್ಗೆಟ್ ಮಾಡಿ ಮತಾಂತರ ಮಾಡಲಾಗ್ತಾ ಇದೆ ಎನ್ನುವಂತ ಆರೋಪ. ಮತಾಂತರ ಆದ್ರೆ ಲಕ್ಷ ಲಕ್ಷ ಹಣ ಕೊಡೋದಾಗಿ ಆಮಿಷವನ್ನ ಒಡ್ಲಾಗ್ತಾ ಇದೆ. ಶ್ರೀರಂಗಪಟ್ಟಣದಲ್ಲಿ ಹಿಂದೂ ಸಂಘಟನೆಗಳಿಂದ ಹೋರಾಟ ಈಗ ಇದರ ವಿರುದ್ಧ. ನೋಡಿ, ಕಡು ಬಡವರು ಇರ್ಬೋದು ಅಥವಾ ಏನೋ ಸಮಸ್ಯೆ ಇರುತ್ತೆ, ದೊಡ್ಡ ಆರೋಗ್ಯ ಸಮಸ್ಯೆ ಇರ್ಬೋದು, ಅವ್ರಿಗೆ ಹಾಸ್ಪಿಟ್ಲ್ ಬಿಲ್ ಕೊಡೋಕ್ಕೂ ಸಮಸ್ಯೆ ಆಗುತ್ತೆ, ಅಂಥವ್ರನ್ನೇ ಟಾರ್ಗೆಟ್ ಮಾಡ್ಲಾಗ್ತಾ ಇರುವಂಥದ್ದು. ಬನ್ನಿ, ನಾವು ದುಡ್ಡು ಕೊಡ್ತೀವಿ, ಅದೆಷ್ಟು ಲಕ್ಷ ಆದ್ರೂ ಓಕೆ, ನಾವು ಸಹಾಯ ಮಾಡ್ತೀವಿ, ಆದ್ರೆ ನೀವು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಆಗ್ಬೇಕು ಅಂತ, ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಆಗಿ ಅಂತ ಒಂದಿಷ್ಟು ಜನ ಇದ್ದಾರೆ, ಬ್ರೋಕರ್ ತರ, ಅವ್ರ ಮಧ್ಯವರ್ತಿಗಳ ತರ ಕೆಲಸ ಮಾಡುವವರು. ಸೊ ಈಗ ಅದರ ವಿರುದ್ಧ ಈಗ ದೊಡ್ಡ ಮಟ್ಟದ ಹಿಂದೂ ಸಂಘಟನೆಗಳು ಹೋರಾಟವನ್ನ ಮಾಡ್ತಾ ಇದ್ದಾರೆ.
ನೋಡಿ, ಬಳ್ಳಾರಿಯಲ್ಲಿ ಇನ್ನೂ ಕೂಡ ಜೀವಂತವಾಗಿದೆಯಾ ದೇವದಾಸಿ ಪದ್ಧತಿ ಅನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ದೇವದಾಸಿ ಆಗಬೇಕಿದ್ದ ಯುವತಿಯನ್ನ ರಕ್ಷಣೆ ಮಾಡಿದ್ದಾರೆ ಕುರುಗೋಡು ಪೊಲೀಸರು. ಯುವತಿಯನ್ನ ರಕ್ಷಣೆ ಮಾಡಿ ಈಗ ನೋಡಿ, ಇನ್ನೂ ಕೂಡ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆಯಿತು, ಆದ್ರೂ ಕೂಡ ದೇವದಾಸಿ ಪದ್ಧತಿ ಇದೆಯಾ ಅನ್ನುವಂಥ ಪ್ರಶ್ನೆ. ನೋಡಿ, ಪ್ರೀತಿಸಿದ ಯುವಕನ ಜೊತೆ ಮದುವೆ ಮಾಡಿಸಿದ್ರು. ಬಳ್ಳಾರಿ ಜಿಲ್ಲೆ ಕುರುಗೋಡಿನ ವಡ್ಡಟ್ಟಿ ನಿವಾಸಿ ಆಗಿರುವಂತಹ ಯುವತಿ ಬಲವಂತವಾಗಿ ದೇವದಾಸಿ ಆಗಿಸಲು ಹೊರಟಂತ ಯುವತಿಯ ಪೋಷಕರು ಕುರುಗೋಡು ದೊಡ್ಡ ಬಸವೇಶ್ವರ ದೇವಸ್ಥಾನದಲ್ಲಿ ಯುವತಿಗೆ ಮದುವೆಯನ್ನ ಮಾಡಿಸಿದ್ದಾರೆ. ಯುವತಿ ಯಾರನ್ನು ಪ್ರೀತಿ ಮಾಡಿದ್ದಾರೆ ಅದೇ ಯುವಕನ ಜೊತೆ ಮದುವೆಯನ್ನ ಮಾಡಿಸಿದ್ದಾರೆ ಅಲ್ಲಿನ PSI Supreeth. ನೋಡಿ, ಆ ಯುವತಿ ಪಾಪ ಲವ್ ಮಾಡ್ತಾ ಇದ್ಲು, ಅದನ್ನ ತಪ್ಪಿಸಿ ದೇವದಾಸಿ ಆಗು ಅಂತ ಮಾಡಿಬಿಟ್ಟಿದ್ದಾರಂತೆ ಪೋಷಕರು. ಈಗ PSI Supreeth ಎನ್ನುವರು ಅವ್ರನ್ನ ಒಂದುಗೂಡಿಸಿದ್ದಾರೆ.
ದೇವದಾಸಿ ಪದ್ಧತಿ ಬಿಡಬಾರ್ದಂತೇಳಿ ಪ್ರತಿಯೊಂದು ಹಳ್ಳಿಯಲ್ಲಿ ಹೋಗಿ ಮಾಹಿತಿ ಎಲ್ಲ ನೀಡಿದೀವಿ. ಆದ್ರೂ ಜನ ಈ ತಿಳುವಳಿಕಿಲ್ಲ ಜನ ಇನ್ನೂ ದೇವದಾಸಿ ಪದ್ಧತಿ ಬಿಡ್ತದಾರಂದ್ರೆ ಈ ಜನ ಎಂಥ ಕೆಟ್ಟ ಜನ ಇದಾರಂದ್ರೆ ಇನ್ನೂ ಅರ್ಥ ಮಾಡ್ಕೊವಲ್ರಿ ಇವರು. ಇನ್ನು ಮೇಲೆ ಇನ್ನು ಯಾವಾಗಲೂ ಈ ದೇವದಾಸಿ ಪದ್ಧತಿ ಬಿಡಬಾರ್ದು ಅಂತೇಳಿ ನನ್ನ ಉದ್ದೇಶ ಸರ್. ನಮ್ಮ ಕಷ್ಟ ಸುಖ ಯಾರು ನಮ್ಮನ್ನು ಕೇಳಲ್ಲ ಸರ್. ನಾವು ಏನು ಕಷ್ಟ ಅನುಭವಿಸಿವಿ ಅಂದ್ರೆ ನಮ್ಗೆ ಈಗಲೂ ನೆನ್ಸ್ಕೊಂಡ್ರು ಕಣ್ಣಲ್ಲಿ ನೀರು ಬರ್ತಾವೆ ಸರ್. ಅದಕ್ಕೆ ಎಲ್ಲ ಇಲಾಖೆಯಿಂದ ನಮ್ಮ ಸಾಹೇಬರು ಎಲ್ಲ ಪುರಸಭೆ ಅಧ್ಯಕ್ಷರು ಇವರೆಲ್ಲರೂ ಸೇರಿ ಈ ದೇವದಾಸಿ ಪದ್ಧತಿ ಇಲ್ಲಿ.
ವೃದ್ಧ ದಂಪತಿ ಆತ್ಮಹತ್ಯೆಗೆ ಕಾರಣವಾಗಿರುವಂತಹ ಸೈಬರ್ ವಂಚಕ ಈಗ ಅರೆಸ್ಟ್ ಆಗಿದ್ದಾನೆ. ವೃದ್ಧ ದಂಪತಿಯಿಂದ ಲಕ್ಷಾಂತರ ರೂಪಾಯಿ ಹಣವನ್ನ ಪೀಕಿದ್ದ ಇದೇ ಸೈಬರ್ ವಂಚಕರು ಗುಜರಾತ್ನ ಸೂರತ್ ಮೂಲದ ಚಿರಾಗ್ ಬಂಧಿತ ಆರೋಪಿಯಾಗಿದ್ದಾನೆ. ಸದ್ಯ ಆರೋಪಿಯನ್ನ ಬಂಧಿಸಿದ್ದಾರೆ ಬೆಳಗಾವಿಯ CEN ಠಾಣಾ ಪೊಲೀಸರು. ಸೈಬರ್ ವಂಚಕನ ಕಾಟಕ್ಕೆ ಪ್ರಾಣ ಬಿಟ್ಟಿದ್ದಾರೆ ಬೆಳಗಾವಿಯ ವೃದ್ಧ ದಂಪತಿ. ಗುಜರಾತ್ನ ಸೂರತ್ ಮೂಲದ ಚಿರಾಗ್ ಲಖಡ್ ಬಂಧಿತ ಆರೋಪಿಯಾಗಿದ್ದಾನೆ. ಬೆಳಗಾವಿಯ CN ಠಾಣೆ PI Sunil Nandeeshwara ತಂಡದಿಂದ ಈ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. ವೃದ್ಧ ದಂಪತಿಯಿಂದ ಲಕ್ಷಾಂತರ ರೂಪಾಯಿ ಹಣವನ್ನ ಪೀಕಿದ್ದ ಇದೇ ಸೈಬರ್ ವಂಚಕ ಫೋಟೋಸನ್ನೆಲ್ಲ ದುರುಪಯೋಗ ಪಡಿಸ್ಕೊಂಡು ನಿಮ್ದು ಫೋಟೋಸು ವೈರಲ್ ಮಾಡ್ತೀನಿ ಅಂತೆಲ್ಲ ಹೇಳ್ಕೊಂಡು ಲಕ್ಷಾಂತರ ರೂಪಾಯಿ ಹಣವನ್ನ ಲಪಟಾಯಿಸಿದ್ದಾನೆ. ಇದರಿಂದ ಅವರು ಮನನೊಂದು ಆತ್ಮಹತ್ಯೆಗೆ ಶರಣಾಗಿದ್ರು. ಈಗ ಆರೋಪಿ ಸೆರೆ ಸಿಕ್ಕಿದ್ದಾನೆ. ಈಗ ಬ್ರೇಕ್ ಆದ್ಮೇಲೆ ಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಏನ್ ನಿಮ್ ಪ್ರಾಬ್ಲಮ್ ಕೇಳೋಣ. ಏನ್ ನಿಮ್ ಪ್ರಾಬ್ಲಮ್ ವಿಶೇಷ ಕಾರ್ಯಕ್ರಮದಲ್ಲಿ. ಅದಕ್ಕೆ ಮುಂಚೆ ಚಿಕ್ಕ ವಿರಾಮ.
Presented by Pet Safa. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ.
ಆರೋಗ್ಯ ಹಾಗೂ ನ್ಯೂಟ್ರಿಷನ್ ಸಿಗುತ್ತೆ ನೋಡಿ, ಬಾಡಿ ಸ್ಟ್ರಾಂಗ್ ಆಗುತ್ತೆ. ಸ್ವಲ್ಪ ತಿಂದು ಹಸಿವು ನಿಗುತ್ತೆ, ಡೈಜೆಷನ್ಗೆ ಇಲ್ಲ ಅಪಾಯ.
MDH soya tea, ಅಸಲಿ ಪ್ರೋಟೀನ್.
MDH.
Ma'am, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್ ಯಾರು ಮಾಡಲಾಗದು.
ಲೈಸಾಲ್ ಮಾಡಿದ್ರೆ ಲೈಸಾಲ್ ಸ್ವಚ್ಛ ಮಾಡುವುದರಲ್ಲಿ 10 ಪಟ್ಟು ಉತ್ತಮ ಅಲ್ವಾ?
ಜರ್ಮ್ ಕಿಲ್ ಟೆಸ್ಟ್ ಮಾಡೋಣ.
ಜರ್ಮ್ಸ್ ಕೊಲ್ಲುವುದರಲ್ಲೂ ಲೈಸಾಲ್ 10 ಪಟ್ಟು ಉತ್ತಮ. ಸಾಧಾರಣ ಕ್ಲೀನರ್ನ ಹೋಲಿಕೆಯಲ್ಲಿ ಲೈಸಾಲ್ ನೀಡುತ್ತೆ 10 ಪಟ್ಟು ಹೆಚ್ಚು ಸ್ವಚ್ಛತೆ, ಕೊಲ್ಲುತ್ತೆ 10 ಪಟ್ಟು ಜರ್ಮ್ಸ್ ಮತ್ತು 1/3 ಅಷ್ಟೇ ಸಾಕು. ಸ್ಮಾರ್ಟ್ ಆಗಿ ಲೈಸಾಲ್ ಆರಂಭಿಸಿ.
ನನ್ನ ಜಡೆ ನನ್ನ ನಂಬಿಕೆ, ಅದಕ್ಕೆ ನಾನು ಕಾರ್ತಿಕಾ ಶಾಂಪೂ ಉಪಯೋಗಿಸುತ್ತಿದ್ದೇನೆ.
ಶೀಗೆಕಾಯಿ, ದಾಸವಾಳ ಮತ್ತು ಹಲವಾರು ನೈಸರ್ಗಿಕ ವಸ್ತುಗಳಿಂದ ತಯಾರಿಸಲಾದ ಕಾರ್ತಿಕಾ ಶಾಂಪೂ ನಿಮ್ಮ ಕೂದಲಿಗೆ ನೀಡುತ್ತದೆ ದೃಢವಾದ ಭದ್ರತೆ.
ನನ್ನ ಜೀವನ, ನನ್ನ ನಿರ್ಧಾರ, ನನ್ನ ಕಾರ್ತಿಕ.
ನನ್ನ ಮನೆ ಆಲ್ವೇಸ್ ರೆಡಿ.
ಮತ್ತೆ ಟಾಯ್ಲೆಟ್?
ಹೌದು, ಬ್ಲೀಚ್ ನಿಂದ ಉಜ್ಜಿದ್ದೇನೆ, ಆದ್ರೆ ಅದು ಎಲ್ಲರೂ ಬರ್ತಾರೆ. ಏನಾದ್ರೂ ಐಡಿಯಾ?
ಹೊಸ ಹಾರ್ಪಿಕ್ 5 ನಿಮಿಷಗಳಲ್ಲಿ 10 ಪಟ್ಟು ಉತ್ತಮ ಶುಚಿಗೊಳಿಸುವಿಕೆ ಮತ್ತು ಹೊಳಪನ್ನು ಬ್ಲೀಚ್ನ ಬಲವಾದ ವಾಸನೆಗಿಂತ ಭಿನ್ನವಾಗಿ ಇದು ಕೆಲ ಗಂಟೆಗಳವರೆಗೆ ಸುಗಂಧವನ್ನು ನೀಡುತ್ತದೆ.
ವಿದ್ಯಾ, ನಿಮ್ಮನೆ ವಾವ್.
ಹೊಸ ಬೆಸ್ಟ್ ಎವರ್ ಹಾರ್ಪಿಕ್. ಈಗ ಇದನ್ನು ಟ್ರೈ ಮಾಡಿಲ್ಲ ಅಂದ್ರೆ?
ಬೇರೆ ಏನ್ ಮಾಡಿದ್ದೀರಿ?
ಲೆಮನ್, ಜಾಸ್ಮಿನ್ ಮತ್ತು ಮರೀನ್ ಫ್ರೇಗ್ರೆನ್ಸ್ ನೊಂದಿಗೆ ಹಾರ್ಪಿಕ್ನ ಹೊಳೆಯುವ ಸ್ವಚ್ಛತೆ.
ತುರಿಕೆ ತಡೆಯಲು ಅಸಾಧ್ಯವಾದಾಗ ಇಚ್ ಗಾರ್ಡ್ ಕೆಲಸ ಮಾಡುತ್ತದೆ. ಟರ್ಬಿನಾಫಿನ್ 4 ಪಟ್ಟು ವೇಗದಲ್ಲಿ ಇನ್ಫೆಕ್ಷನ್ ನಿವಾರಿಸುತ್ತದೆ ಮತ್ತು ಮೆಂಥಾಲ್ ತಂಪು ನೀಡುತ್ತದೆ. ಇಚ್ ಗಾರ್ಡ್ ಹಚ್ಚಿರಿ, ತುರಿಕೆ ನಿವಾರಿಸಿ.
ಈಗೆಲ್ಲ ಟೀಮ್ ಲೀಡರ್ ಕಡೆ ಯಾವ ಜೂನಿಯರ್ಸ್ ನೋಡೋದೇ ಇಲ್ಲ.